ಅಲ್ಲ, ಕಳೆದ ಒಂದು ವರ್ಷದಿಂದನೇ ನಾವು ದಿನೇಶ್ ಕುಮಾರ್ ಮತ್ತು ನಟೇಶ್ ಕುಮಾರ್ ವಿರುದ್ಧ ಕ್ರಮ ತಗೋಬೇಕು, ಅಕ್ರಮಗಳಿಗೆ ಅವರೇ ಸೂತ್ರಧಾರರು, ಅವರೇ ಅದರ ಪಿತಾಮಹರು ಅಂತ ಹೇಳ್ತಾನೆ ಬರ್ತಾ ಇದ್ವಿ. ದಿನೇಶ್ ಅವರನ್ನು ಕಳೆದ ನವೆಂಬರಿನ ಬೆಳಗಾಂ ಅಧಿವೇಶನದಲ್ಲೇ ಸಸ್ಪೆಂಡ್ ಮಾಡಿದ್ದೀವಿ ಅನ್ನೋ ಉತ್ತರವನ್ನು ಕೊಟ್ಟಿದ್ದರು. ನಾವು ಯಾವತ್ತೂ ಹೇಳ್ತಾ ಇದ್ವಿ, ಅಕ್ರಮ ಯಾವತ್ತೂ ಅಕ್ರಮವೇ, ಅದನ್ನು ಮಾಡೋಕ್ಕೆ ಸರಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಲೋಕಾಯುಕ್ತ ತನಿಖೆ ಕೊಟ್ಟಾಗಲೇ ದಿನೇಶ್ ಮತ್ತು ನಟೇಶ್ ಅವ್ರನ್ನ ಬಂಧಿಸಬೇಕಾಗಿತ್ತು. ಇಷ್ಟು ದಿವಸ ಬಿಟ್ಟಿರೋದೇ ದೊಡ್ಡದು. ನಿನ್ನೆ ಇ ಡಿ ಅವರನ್ನು ಬಂಧಿಸುವ ಮುಖಾಂತರ ಸತ್ಯಮೇವ ಜಯತೆ, ಸತ್ಯಕ್ಕೆ ಯಾವತ್ತು ಜಯ ಸಿಗುತ್ತೆ ಅನ್ನೋದನ್ನು ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ. ದಸರಾ ಬರ್ತಾ ಇದೆ, ದುಷ್ಟರ ಏನು ಶಿಕ್ಷಣ ಮತ್ತು ಏನು ಶಿಷ್ಟರ ಸಂರಕ್ಷಣೆ ಅಂತ ಏನು ಹೇಳ್ತಾ ಇದ್ದೀವಿ, ದುಷ್ಟರನ್ನು ಸದೆ ಬಡಿಯೋದು, ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡೋದೇ ದಸರೆಯ ಉದ್ದೇಶ. ಅದು ಪ್ರಾರಂಭದ ಹಂತದಲ್ಲೇ ಒಬ್ಬ ದುಷ್ಟನನ್ನು ಇವತ್ತು ಒಳಗಾಕುವ ಮುಖಾಂತರ ದಸರೆಯ ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ ಮೈಸೂರು ಜನತೆಗೆ, ರಾಜ್ಯ ಜನತೆಗೆ ಅಂತ ಹೇಳಕ್ಕೆ ಬಯಸ್ತೀನಿ. ಇಷ್ಟಕ್ಕೆ ಸಮಾಧಾನ ಇಲ್ಲ, ಇದು ಬರೀ ಆರಂಭ ಮಾತ್ರ. ಇದಕ್ಕೆ ಭಾಗಿಯಾಗಿರುವ ಎಲ್ಲರೂ ಹೋಗಬೇಕು. ಭೂಮಿ ತಾಯಿಯನ್ನು ಅಪಚಾರ ಮಾಡಿದಂಥ, ಭೂಮಿ ತಾಯಿಯನ್ನು ಅನ್ಯಾಯ ಮಾಡಿ ಪಡ್ಕೊಂಡಂಥ ಎಲ್ಲರೂ ಒಳಗೋಗ್ಬೇಕು, ಹೋಗೇ ಹೋಗ್ತಾರೆ, ಆ ನಂಬಿಕೆ ನಮಗಿದೆ. ಎಲ್ಲರೂ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ರಾಜಕಾರಣಿಗಳು, ನಾವು ಅವತ್ತಿಂದ ಹೇಳ್ತಾ ಇದ್ದೀವಿ ಹದಿನಾಲ್ಕು ಸೈಟ್ ತಗೊಂಡಿದ್ದೇ ಸರಿ ಇಲ್ಲ ಅಂತ. ಆದರೆ ಅದನ್ನು ಲೋಕಾಯುಕ್ತ ಅಥವಾ ದೇಸಾಯಿ ಆಯೋಗವನ್ನು ನೇಮಕ ಮಾಡಿ ದೇಸಾಯಿ ಆಯೋಗದ ರಿಪೋರ್ಟನ್ನು ಇವತ್ತವರೆಗೂ ಸಬ್ಮಿಟೇ ಮಾಡಿಲ್ವಲ್ಲ, ಟೇಬಲೇ ಮಾಡಿಲ್ವಲ್ಲ. ಅವ್ರು ಸಬ್ಮಿಟ್ ಮಾಡಿದ್ರೆ ಯಾರ ಮೇಲಾಗಿದೆ ಅದನ್ನಾರು ತಪ್ಪಿಸ್ಕೋಬೋದಾಗಿತ್ತಲ್ಲ. ಅಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ದೇಸಾಯಿ ವರದಿಯನ್ನು ಬಹಿರಂಗಪಡಿಸಬೇಕು. ಅದರಲ್ಲಿ ಏನು ಫೈಂಡಿಂಗ್ಸ್ ಇದೆ, ಯಾರ್ಯಾರ ಮೇಲೆ ದೋಷಾರೋಪಣೆ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು. ಈಗ ಇ ಡಿನೂ ಬಂದಿದೆ, ದಿನೇಶ್ ಕುಮಾರ್ ಜೊತೆಗೆ ಸಾಕಷ್ಟು ಜನ ಒಳಗೋಗುವ ಸಾಧ್ಯತೆಗಳು ನಿಚ್ಚಳವಾಗಿದೆ.
ಸರ್, ಈಗ ಲೋಕಾಯುಕ್ತ ಬಂದಿತ್ತು ಸರ್, ಅದು ಅಕ್ರಮವಾಗಿಲ್ಲ ಅಂತ ಇನ್ನೂ ವಾದ ಮಾಡ್ತಾ ಇದ್ದಾರೆ.
ಅಲ್ಲ ಕ್ಲ ಅಲ್ಲ ಅಕ್ರಮ ಇಲ್ಲದವ್ರೆ ಡಾಕ್ಯುಮೆಂಟೆಲ್ಲ ಹೆಂಗೆ ಹೊರಗೆ ಬಂತು? ನಾವು ಇಷ್ಟೊಂದು ಪ್ರೊಡ್ಯೂಸ್ ಮಾಡಿ ತೋರಿಸಿದ್ದೀವಲ್ಲ, ಸ್ಯಾಟ್ಲೈಟ್ ಪಿಕ್ಚರ್ ತೋರಿಸಿದ್ದೀವಲ್ಲ, ಆ ಲೇಔಟನ್ನು ಎಲ್ ಎನ್ ಟಿ ಅವರು ಡೆವಲಪ್ ಮಾಡಿದ್ದಾರೆ ಅಂತ ತೋರಿಸಿದ್ದೀವಲ್ಲ, ಎಲ್ಲ ಪ್ರೂಫು ಇದೆ. ಆದರೆ ಕೋರ್ಟು ನ್ಯಾಯ ಮತ್ತು ಏನು ದಾಖಲೆಗಳಿಗೆ ಮಾತ್ರ ಕೊಡುತ್ತೆ. ನನಗನ್ಸುತ್ತೆ ಕೋರ್ಟಲ್ಲಿ ನಿಲ್ಲಲ್ಲ. ಲೋಕಾಯುಕ್ತ ಕೊಟ್ಟಿರ್ಬೋದು, ದೇಸಾಯಿ ಆಯೋಗ ಏನು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆದರೆ ಮುಂಬರುವ ದಿನಗಳಲ್ಲಿ ಕೋರ್ಟಲ್ಲಿ ಇದಕ್ಕೆ ಜಯ ಸಿಗುತ್ತೆ. ಯಾರೆಲ್ಲ ಅನ್ಯಾಯ ಮಾಡಿದಾರೋ ಅವ್ರು ಇನ್ನೂ ಬಲಿಯಾಗ್ತಾರೆ. ದಸರಾ ಸಂದರ್ಭದಲ್ಲಿ ಇದೊಂದು ಶುಭ ಸಂದೇಶ. ದುಷ್ಟರನ್ನು ಬಡಿಯುವಂಥದ್ದು ಒಳ್ಳೆಯವರಿಗೆ ಕಾಲ ಇದೆ, ಅದು ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ.
ಏನಂದರೆ, ಒಬ್ಬ ಕ್ಷೇತ್ರದ ಶಾಸಕನಾಗಿ ಕ್ಷೇತ್ರದ ಒಳಗೆ ಈ ಥರದೊಂದು ಪಬ್ಲಿಕ್ ನೋಟಿಫಿಕೇಷನ್ ಬರುತ್ತೆ, ಕೋಮು ಸೌಹಾರ್ದತೆಗೆ ಧಕ್ಕೆ ಬರಬಹುದು ಅಂತ ಅನ್ನಿಸ್ದಾಗ ಭೇಟಿ ಕೊಡೋ ಸಹಜ ಪ್ರಕ್ರಿಯೆ. ನಾವೇನು ಯಾವತ್ತೂ ಹೋಗಿರಲಿಲ್ಲ, ಹೋಗಿದ್ದೀವಿ. ಅದನ್ನು ಅವ್ರ ಅನುಮತಿ ಏನು ಕೇಳಬೇಕು ಅಂತ ಏನಿಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ ಜನರ ನಾಡಿ ಮಿಡಿತವನ್ನು ಅರಿತುಕೊಳ್ಳುವ ಸಲುವಾಗಿ ಇವತ್ತು ಆ ಒಂದು ಕಾ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದೀನಿ. ಭೇಟಿ ಕೊಟ್ಟ ಮೇಲೆ ಗೊತ್ತಾಯಿತು, ಅಲ್ಲಿ ಒಂದು ನೋಟಿಫಿಕೇಷನ್ನಿನ ಅನೇಕ ತಪ್ಪುಗಳು ಗೊತ್ತಾಗ್ತಾ ಇದೆ. ಆ ನೋಟಿಫಿಕೇಷನಲ್ಲಿ ಹೊಸ ಧಾರ್ಮಿಕ ಕಟ್ಟಡವನ್ನು, ದರ್ಗಾವನ್ನು ಕಟ್ತಾ ಇದ್ದಾರೆ, ಅನುಮತಿ ಕೇಳಿದ್ದಾರೆ, ಆಕ್ಷೇಪಣೆ ಕೊಡಿ ಅಂತ ಹೇಳಿದ್ದಾರೆ. ಆದರೆ ಒಳಗಡೆ ಹೋಗಿ ನೋಡಿದ ಮೇಲೆ ಗೊತ್ತಾಯಿತು, ಅಲ್ಲಿ ಆಗಲೇ ಒಂದು ದರ್ಗಾ ಅನ್ನುವಂಥದ್ದು ಇದೆ, ಧಾರ್ಮಿಕ ಕಟ್ಟಡ ಇದೆ. ಧಾರ್ಮಿಕ ಕಟ್ಟಡ ಇದ್ದ ಮೇಲೆ ಅದಕ್ಕೆ ಮತ್ತೊಂದು ಯಾಕೆ ಹೊಸ ದರ್ಗಾಗೆ ಇವರು ಅನುಮತಿಯನ್ನು ಕೊಡ್ತಾ ಇದ್ದಾರೆ? ಇದು ಮೊದಲನೇ ಪ್ರಶ್ನೆ. ಎರಡನೇದು, ಆ ಜಾಗದಲ್ಲಿ ಇರುವ ದರ್ಗಾವ ನವೀಕರಣಕ್ಕೆ ಧಾರ್ಮಿಕ ಕಟ್ಟಡಕ್ಕೆ ಐವತ್ತು ಇಂಟು ಐವತ್ತು ಜಾಗದ ನವೀಕರಣಕ್ಕೆ ಅವರ ಅರ್ಜಿ ಹಾಕಿರೋದು. ಆದರೆ ಕಮಿಷನರು ಹೊಸ ದರ್ಗಾಗೆ ನಿರ್ಮಾಣಕ್ಕೆ ಅನುಮತಿ ಕೊಡ್ತಾ ಇದ್ದಾರೆ. ಹೇಗೆ ಸಾಧ್ಯ ಇದು? ಎಲ್ಲಿ ಅಲ್ಲಿ ಸಂಬಂಧ? ಇನ್ನು ಮೂರನೇದು, ಗೆಜೆಟಿಯರ್ ಅಂತೇಳಿ ಅದರಲ್ಲಿ ನಲವತ್ತೆಂಟನೇ ಐಟಮಲ್ಲಿ ಇದಿದೆ ಅಂತ ಹೇಳಿದರು. ನಿನ್ನೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅದು ಸರ್ಕಾರದ ಗೆಜೆಟಿಯರ್ ಅಲ್ಲ, ಅದು ವಕ್ಫ್ ಬೋರ್ಡಿನ ಅಸೋಸಿಯೇ ಅಂದರೆ ಏನು ವಕ್ಫ್ ಬೋರ್ಡ್ ಇದೆ ಬೆಂಗಳೂರು ವಿಧಾನಸೌಧ, ಅವರು ಹೊರಡಿಸಿರುವ ಅವರಿಗೆ ಇರುವುದಾದಂಥ ಪ್ರಾಪರ್ಟೀಸ್ ಲಿಸ್ಟ್ ಅದು. ಅದೇನು ಸರ್ಕಾರದ ಗೆಜೆಟಿಯರ್ ಅಂತ ನನಗೇನು ಅನಿಸಿಲ್ಲ. ಅಂದರೆ ಇಷ್ಟೆಲ್ಲ ವೈರುಧ್ಯಗಳನ್ನು, ಇಷ್ಟೆಲ್ಲ ಲೋಪದೋಷಗಳನ್ನು ಇಟ್ಕೊಂಡು ಮಾಡಿರುವಂಥ ಪ್ರಕಟಣೆ ವಿರುದ್ಧ ನಿಂತಿದ್ದೀನಿ. ಈ ಪ್ರಕಟಣೆನೇ ಹಿಂಪಡಿಬೇಕು. ಧಾರ್ಮಿಕ ಹೊಸ ದರ್ಗಾಗೆ ಅವಕಾಶ ಇಲ್ಲ. ಈಗಾಗಲೇ ಅಲ್ಲಿ ಹಳೆ ದರ್ಗಾ ಇದೆ, ಇದನ್ನಿಟ್ಕೊಂಡು ಕೋಮು ಗಲಭೆಯನ್ನು ಮಾಡಬೇಕು, ಶಾಸಕರ ಮೇಲೆ ಎತ್ತಾಕಬೇಕು ಅನ್ನುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ. ಅದಕ್ಕಾಗಿ ನಾನು ಇವತ್ತು ಪೊಲೀಸ್ ಕಮಿಷನರ್ಗೆ ಅಲ್ಲಿ ಇರುವಂಥ ಒಳಗಡೆ ಇರುವಂಥ ಎಲ್ಲ ಮ ಏನು ಆಟೋ ಸ್ಟ್ಯಾಂಡ್ಗಳಿದೆ, ನಾಳೆ ಆಟೋ ಬೆಂಕಿ ಹಚ್ಬಿಟ್ಟು ಶಾಸಕರು ಹಚ್ಚಿದ್ರು ಅಂತಾರಪ್ಪ, ಅದಕ್ಕೆ ಅಲ್ಲಿರುವ ಎಲ್ಲವನ್ನೂ ಖಾಲಿ ಮಾಡಿಸಿ ಧಾರ್ಮಿಕ ಪಾವಿತ್ರ್ಯತೆ ಉಳಿಸೋ ಕಾರಣಕ್ಕೆ ಒಂದು ಎಂಟ್ರಿ ಕೊಟ್ಟು ಸಿ ಸಿ ಟಿ ವಿಯನ್ನು ಅಳವಡಿಸಿ ದುಷ್ಕರ್ಮಿಗಳ ಚಟುವಟಿಕೆ ಮೇಲೆ ನಿಗಾ ಇಡಬೇಕು ಅಂತ ಇವತ್ತು ಕಂಪ್ಲೇಂಟನ್ನು ಕೊಡ್ತಾ ಇದ್ದೀನಿ. ಅದೇ ಪ್ರಕಾರ ಆಗಬೇಕು. ಧಾರ್ಮಿಕ ಕೇಂದ್ರ ಧಾರ್ಮಿಕ ಕೇಂದ್ರವಾಗಿ ಉಳಿಬೇಕು, ಹೊಸ ದರ್ಗಾಗೆ ಅವಕಾಶ ಇಲ್ಲ.
ಅಲ್ಲ, ಹಳೆ ದರ್ಗಾದ ಬಗ್ಗೆ ಅದರಲ್ಲೆಲ್ಲ ಉಲ್ಲೇಖನೇ ಇಲ್ಲ. ಸಿ ಡಿ ಪಿ ಪ್ಲಾನಲ್ಲಿ ಏನು ಹೇಳುತ್ತೆ ಅಂದರೆ ಅಲ್ಲಿ ಗಾಡಿ ಚೌಕ ಅಂತ ತೋರಿಸಿದ್ದಾರೆ, ಆದರೆ ಇಂಡೆಕ್ಸಲ್ಲಿ ಅಲ್ಲಿ ಎಮ್ ಅಂತ ಮಾಸ್ಕ್ ಅಂತ ಇಲ್ಲ, ಏನೂ ಇಲ್ಲ. ಅದೊಂದು ಖಾಲಿ ಜಾಗ ಅಂತ ಇದೆ, ಖಾಲಿ ಕಟ್ಟಡ ಅಂತ ಇದೆ. ಅದು ಎಲ್ಲೂ ಪ್ಲ್ಯಾನಲ್ಲಿ ನಕ್ಷೆಯಲ್ಲಿ ಅಲ್ಲೊಂದು ದರ್ಗಾ ಇದೆ ಅಂತ ಇಲ್ಲ. ದರ್ಗಾದ ಅಸ್ತಿತ್ವವನ್ನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಲ್ಲ, ಆದರೆ ಅಲ್ಲೊಂದು ಧಾರ್ಮಿಕ ಕಟ್ಟಡ ಇದೆ, ಅದು ಹಂಗೆ ಉಳಿಬೇಕು. ಅದು ಬಿಟ್ಟರೆ ಹೊಸ ದರ್ಗಾಗೆ ಅವಕಾಶ ಇಲ್ಲ.